ಕಂಟ್ರೋಲ್ ಲೆಸ್ ಲೈಫ್ ಅಂದ್ರೇನು? ಲೈಫು, ಜೀವನ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇರುತ್ತೆ. ನೀವು ಆ ಫ್ಲೋ ಜೊತೆ ಹೋಗ್ಬೇಕು. ಅದನ್ನು ಬಿಟ್ಟು ಆ ಫ್ಲೋಗೆ ವಿರುದ್ಧವಾಗಿ ಕಂಟ್ರೋಲ್ ಮಾಡೋಕ್ಕೆ ಹೋದರೆ, ಲೈಫಲ್ಲಿ ಕಂಟ್ರೋಲ್ ಅಂತ ಏನಾದರೂ ಬಂದರೆ, ಹಿಡಿತ ಅಂತ ಏನಾದರೂ ಬಂದರೆ, you will miss the life ಅಂತ ಅರ್ಥ. ಏನು ಫ್ಲೋ ಆಫ್ ಲೈಫು, ಏನು ಫ್ರೀಡಮ್ಮು, ಏನು ಕಂಟ್ರೋಲು? ಮನುಷ್ಯನ ಮನಸ್ಸಲ್ಲಿ ಒತ್ತಡ, ಸ್ಟ್ರಗಲ್ ಅಂತೇನು ಕರಿತೀವಿ, ಯಾವಾಗ ಬರುತ್ತಂದರೆ, when we start to control. ನಾವು ಏನನ್ನಾದರೂ ಕಂಟ್ರೋಲ್ ಮಾಡೋಕ್ಕೆ, ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ, you will started struggling. ನಿಮ್ಮಲ್ಲಿ ಲೈಫ್ ಫ್ರೀ ಫ್ಲೋ ಆದಾಗಿರುವಂಥ ಖುಷಿ, ಸಂತೋಷ, when you start controlling, ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ಯಾವಾಗ ಪ್ರಯತ್ನ ಮಾಡ್ತೀರಿ, ಆವಾಗ ಅವು ಇರಲ್ಲ. ಸೊ ಏನು ಮಾಡಬೇಕು ಲೈಫಲ್ಲಿ? Let it go ಅನ್ಬೇಕು. Whatever comes, let it go. You don't have control on whatever the situation comes upon you. ಲೈಫಲ್ಲಿ ಪ್ರತಿ ಸಿಚುವೇಶನ್ಗೂ, ಪ್ರತಿ ಕ್ಷಣಕ್ಕೂ ನೀನು ಕಂಟ್ರೋಲಿಗೆ ತೊಗೊಳಕ್ಕೆ ಹೋಗಬೇಡ. Let it go. Whatever comes, let it come, let it go ಅನ್ನೋ ಥರ ಇರಬೇಕು. ಲೈಫ್ ಅನ್ನೋದು ಒಂದು ಫ್ರೀ ಫ್ಲೋಯಿಂಗ್, ಸ್ವತಂತ್ರವಾಗಿ ಸಾಗುತ್ತಿರುವ ಒಂದು ಪಯಣ ಅಂತ ತಿಳ್ಕೊಬೇಕು. ಆವಾಗ ಏನಾಗುತ್ತೆ? ಯಾವುದೇ ಥರ ಸಿಚುವೇಶನ್, ಯಾವುದೇ ಥರ ವ್ಯಕ್ತಿ ಅಥವಾ ಏನೇ ಇರಲಿ, ಅದು ನಿನ್ನ ಇನ್ನರ್ ಪೀಸ್ ಅಂತ ಕರಿತೀವಿ, ನಿನ್ನ ಮಾನಸಿಕ ಖುಷಿಯನ್ನು ಕೆಡಿಸುವುದಕ್ಕೆ ಆಗುವುದಿಲ್ಲ. ಹೇಗೆ?
ಓಶೋ, ಜಿಡ್ಡು ಕೃಷ್ಣಮೂರ್ತಿ ಅಂಥವರು ಲೈಫಿನ ಬಗ್ಗೆ ಅವರ ಅನಿಸಿಕೆಗಳನ್ನು ಹೇಳಿ ಹೋಗಿದ್ದಾರೆ. ಏನಪ್ಪ ಅನಿಸಿಕೆಗಳಂದರೆ, ಥಾಟ್ಲೆಸ್, ಯಾವುದೇ ಚಿಂತೆ ಇಲ್ಲದೆ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಬದುಕುವ ಬಗೆ ಹೇಗೆ ಎನ್ನುವುದ್ರ ಬಗ್ಗೆ ಅವರವರ ಎಕ್ಸ್ಪೀರಿಯನ್ಸ್ಗೆ ಅನುಸಾರವಾಗಿ ಹೇಳಿದ್ದಾರೆ. ಈಗ ಏನು ಹೇಳಿದ್ನಲ್ಲ, when you start controlling yourself about the situation, about the persons, about anything, ನೀನು ಕಂಟ್ರೋಲಿಗೆ ತೊಗೊಳಕ್ಕೆ ಪ್ರಯತ್ನ ಪಟ್ಟಾಗ you will start struggling ಅಂತ ಅರ್ಥ. Don't control anything. ಯಾವುದನ್ನು ಸಹ ನಿಯಂತ್ರಣದಲ್ಲಿ ಇಡಲು ಪ್ರಯತ್ನಿಸಬೇಡ. ಎಲ್ಲ ತಾನೇ ತಾನಾಗಿ ಸಮಯ ಸರಿದ ಹಾಗೆ ಎಲ್ಲ ಸರಾಗವಾಗಿ ಸಾಗ್ತಾ ಇರುತ್ತೆ. ಈಗ ಅದನ್ನೇ ಲೈಫಿಗೆ ಅಪ್ಲೈ ಮಾಡಿರಿ. ನೀವು ಏನಾದರೂ ಒಂದು ಇದಾಗಲೇಬೇಕು ಅಂತ ಸ್ಟಾರ್ಟ್ ಸ್ಟ್ರಗಲಿಂಗ್ ಅಂತ ತಿಳ್ಕೊಳ್ರಿ, ಅಥವಾ ವ್ಯಕ್ತಿ, ವಸ್ತು ನೀವು ಪ್ರಯತ್ನ ಮಾಡೋಕ್ಕೆ ನಿಂತ್ರಿ ಅಂದ್ಕೊಳ್ಳಿ, ನಿಮ್ಮಲ್ಲಿರುವಂಥ ಮಾನಸಿಕ ನೆಮ್ಮದಿ, ಇಂಟರ್ನಲ್ ಪೀಸ್ ಅಂತ ಏನು ಕರಿತೀವಿ, ಅದು ಕೆಟ್ಟೋಗ್ಬಿಡುತ್ತೆ, ಅದು ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ don't control. Control ಅಂತ ಎಲ್ಲಿ ಬರುತ್ತೆ ಅಲ್ಲಿ ಸ್ಟ್ರಗಲ್ ಅನ್ನೋದಿರುತ್ತೆ. No control. If you have no control, then freedom begins. What is freedom? Freedom ಅಂದರೆ ಏನು? ಫ್ರೀಡಮ್ ಅಂದರೆ ಮನಸ್ಸು ಯಾವುದೇ ಯೋಚನೆ ಇಲ್ಲದೆ ಪ್ರತಿ ಕ್ಷಣ ಮಾನಸಿಕ ಖುಷಿಯಿಂದ, ನೆಮ್ಮದಿಯಿಂದ ಆನಂದಿಸ್ತಾ ಇರುತ್ತೆ ಅಂದರೆ you are in freedom ಅಂತ ಅರ್ಥ. ಈಗ ನಾವು ವಾಕ್ ಮಾಡ್ತಾಯಿದ್ದೀನಿ, ಇಲ್ಲಿ ಮರಗಳು, ಗಾಳಿ ಕಾಣಿಸ್ತಿದೆ, ಮರಗಳು ಕೊಂಬೆಗಳು ತೂಗಾಡ್ತಾ ಇದ್ದಾವೆ, ಕೀಟಗಳ ಸೌಂಡ್ ಕೇಳಿಸ್ತಾ ಇದೆ. ಅದನ್ನೆಲ್ಲ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದರೆ ನನಗೇನು ಅನಿಸುತ್ತೆ, ಆ ಎಕ್ಸ್ಪೀರಿಯೆನ್ಸ್ ಮಾಡುವ ಸಮಯದಲ್ಲಿ I am totally ನೇಚರ್ ಜೊತೆಗೆ ಏನು ಕನೆಕ್ಟ್ ಆಗಿದ್ದೀನಿ, ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡ್ತಾ ಇಲ್ಲ, ನೇಚರ್ is my self ಅನ್ನೋ ಥರ ಇರ್ತದೆ. ಅಂದರೆ ನಾನು ನನ್ನ ಲೈಫು, ನನ್ನ ಫ್ಯೂಚರಲ್ಲಿ ಏನಿರಲ್ಲ, ಅಟ್ ಪ್ರೆಸೆಂಟಲ್ಲಿ ಖುಷಿಯಾಗಿ ನೋಡ್ತಾ ಇರ್ತೀನಿ. ಇದೇ ಈ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಲೈಫನ್ನು ನೋಡಿ ಅಂತ. ಯಾವುದೇ ತರಹದ ಲೈಫಿನ ಆಗು ಹೋಗುಗಳ ಬಗ್ಗೆ, ಫ್ಯೂಚರ್ ಬಗ್ಗೆ, ಪಾಸ್ಟ್ ಬಗ್ಗೆ ನಿನ್ನ ತಲೆಯಲ್ಲಿ ಗೊಂದಲಕ್ಕೆ ಈಡು ಮಾಡ್ಕೋಬೇಡ. Just free yourself from everything ಅಂತ ಅವ್ರು ಹೇಳಿರುವಂಥ ಸಾರ. ಒಂದು ಸಾರಿ ಯೋಚಿಸಿ ನೋಡಿ.